ಹೆಂಗೆ ಬೇಕೋ ಹಂಗೆ ಮಾಡ್ಕೋಬೋದು.
ಎಲ್ಲಿ ಬೇಕಲ್ಲಿ ಇಟ್ಬೋದು.
ನಿಮ್ಮನ್ನು ಸೇರಿಸಿ ನೋಡಿ ಹಿಂಗೆ ಕವರ್ ಮಾಡ್ಕೊಳ್ಳೋದು.
ಹೌದಾ?
ಸತೀಶಣ್ಣ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ?
ಅದ್ರದ್ದೇ ಇದು ಬಂದಿರೋದ ಇದು?
ಹಾಂ, ಸಪ್ರೇಟು ಕಾರ್ಗೆ ಅಂತಲೇ ಸಪ್ರೇಟ್.
ಹ್ಞೂ ಹ್ಞೂ ಹ್ಞೂ.
ಹೆಂಗಿದೆ?
ಆದರೆ ಇದು ಗ್ಲಾಸ್ ಹಾಕೋಕ್ಕಾಗಲ್ಲ, ಅರ್ಧ ತಗೋಬೇಕು.
ಹಾಂ, ಗ್ಲಾಸು ಇಳ್ಸೋಕ್ಕಾಗಲ್ಲ ಅಷ್ಟೆ.
ಇಲ್ಲಿ ಹಾಕೋಬೋದಲ್ಲ.
ಹೌದು,
ಹಂಗಾದ್ರೆ ಬೇರೆ ಥರನೇ ಆಗೋಯ್ತು ಇದು. ಸ್ಪೀಡಿ ಹೋಗೋದಾದ್ರೆ.
ಇದು ಇದು ಓ ಚಿಂದಿ ಇದು.
ಹಾಂ
ಕೊಟ್ಟಿರೋ ಕೊಟ್ಟಿರೋ ದುಡ್ಡಿಗೆ ವರ್ತಲ್ಲಿ ವರ್ತಿದು. ಓ ಅಣ್ಣ, ಎಷ್ಟು ಸ್ಪೀ ಆರಾಮಾಗಿ ಹೋಯ್ತಾ ಇದೆ ಗೊತ್ತಾ?
ಲೈಟ್ ಆಫ್ ಮಾಡ್ಕೊಳ್ಳಿ ಮುಂದ್ಗಡೆ. ಹಾಂ, ಬೇಗ ಬಿಡು.
ಚಿನ್ನ ಬಂಗಾರ ಅಂತ ಹೋಯ್ತಾ ಇದೆ
In one hundred meters, turn right.
ಹ್ಞೂ, ಆರಾಮಾಗಿ ಹೋಯ್ತಾ ಇದೀಯಾ?
ಅಣ್ಣ, ಚಿನ್ನ ಬಂಗಾರ ಅಂತ ಹೋಯ್ತಾ ಇದೆ.
ಕಷ್ಟ ಗುರ್ರಾಡ್ತಿತ್ತ ಮೊದಲು.
Turn right.
ಅಯ್ಯೋ ಪಾಪ, ಕಷ್ಟವೋ ಕಷ್ಟಪಡ್ತಿತ್ತು.
ಹಾಂ,
ಈಗ ನೋಡೋಣ.
ನಿಮಗೆ ಹಗುರ ಫೀಲ್ ಆಯ್ತಾ ಇದೆ ಅದು.
ಹ್ಞೂ,
ಹ್ಮ್, ಗಾಡ್ಗ ಬಡ್ಗ ಅಂತೆಲ್ಲ ಅನ್ನೋದು.
ಮೊದಲು ಅಲ್ವಾ? ಈಗ ನೋಡು ಹೂ ಥರ ಹೋಯ್ತೈತಿ.
ಹ್ಞೂ,
ಬಜ್ಜಿ ಅಭಿ ಐಸಾ ಮಾರನೆ ತೋ ಘರ್ ಕೆ ಲಿಯೇ.
ಹಾಂ, ಇಲ್ಲ ಇಲ್ಲ, ಗ ಗರ್ಕೆ ಸ್ಪೀಡಾಗೇ ಹೋಯ್ತೀನಿ.
हाँ.
ತರ್ಟಿ ಫೈವ್ ಮಿನಿಟ್ಸ್ ಇದೆ, ಹೋಯ್ತಾನೆ ಹೊಂಟೋಗೋಣ ಅಣ್ಣ. ಯಾವ್ದು
ಎಣ್ಣೆ ಬೇಡ ಅಂತ ಸರಿ ಮಗಳಿಗೆ ಫೋನ್ ಮಾಡು.
ಕೇಳಿ.
ಯಾಕೆಂದರೆ ಪ್ರಾಮಿಸ್ ಕಮಿಟ್ ಆಗಿದ್ದೀನಿ.
ಹಾಂ, ಅದಕ್ಕೆ ಪ್ರಾಮಿಸ್ ಪ್ರಾಮಿಸ್ ಪಿಂಕಿ ಪ್ರಾಮಿಸ್ ಕೇಳಿ.
ಅದು ಪಿಂಕಿ ಪ್ರಾಮಿಸ್ ಅದು. ನನ್ನ ಮಗಳು ಅದುವೇ, ನಾನು ಇನ್ನೇನು ನಂದೇ.
ಹಿಂಗೆ ಕಿರು ಕಿರು ಮಾಮ ಸಿಕ್ಕೋರು ಮಗಳು ಏನು ಮಾಡೋಣ ಅಂತ ಕೇಳಿ.
ಹ್ಞೂ,
ಕಿರು ಮಾಮ ಸಿಕ್ಕೋರೆ ಹೌದಾ?
ಬೇಡ ಅನ್ನತ್ತೆ. ನಾನು
ಬರೀ ಆಲ್ಕೋಲ್ ಇಲ್ಲ ಮಗು, ಅದು ಅದೆಲ್ಲ ಅರ್ಥ ಆಗಲ್ಲ ಅಲ್ವಾ? ಅದಕ್ಕೆ ಕುಡಿಯೋದಂದ್ರೆ ಕುಡಿಯೋದು ಅಷ್ಟೇ.
ಹ್ಞೂ
ಪರವಾಗಿಲ್ಲ, ಒಂಚೂರು ಇನ್ಕ್ರೀಸ್ ಆಗಿದೆ.
ಹ್ಮ್ ಹ್ಮ್.
ಹಾಂ,
ಹ್ಞೂ hello, ಹಾಂ, ಏನು ಮಾಡ್ತಿದ್ದೀವ?
Did you know Shell petrol is now at market?
ಹಾಂ, ಹೌದಾ, ಮಗಳೈತಾ ಅಲ್ಲಿ? ಕೊಡಿಲಿ, ಕೊಡು ಕೊಡಿಲಿ. ಹ್ಞೂ, ರೂಮಲ್ಲಿ. ಹೌದಾ, ಸರಿ, ಅದಕ್ಕೆ ಮಾಡ್ತೀನಿ. ಯಾಕೆ ಅದು ಹೇಳ್ತೀನಿ ಬಿಡಮ್ಮ, ಅವ್ರಿಗೆ ಗೊತ್ತಾಗ್ಬಿಡೈತಿ ಈಗ ಇದೇ ಟೈಮಿಗೆ ಇದಕ್ಕೆ ಅಂತಲೇ. ಈ ಟೈಮಿಗೆ ಹಿಂಗೆ ಕೇಳ್ತಾರೆ ಅಂದರೆ.
ಅದಕ್ಕೆ ಅವ್ರು ಒಂದು ಸ್ವಲ್ಪ ರೈಸ್ ಮಾಡ್ತಾರೆ.
ಹ್ಞೂ, ಹಲೋ
ಛೇ,
ಸುಂದರಿ ಕುಲಕರಣಿ, ಒಂದೇ ಪರ್ಸೆಂಟಲ್ಲಿ ಮಾತಾಡ್ತೀನಿ ಮಗಳೇ. ಇವತ್ತು ಏನಾಗಿದೆ ಗೊತ್ತಾ ಮಗಳೇ, ನಾಳೆ ಎಲ್ಲಿದೆ ಸಿನಿಮಾನಲ್ಲಿ Kithadi Kiran ಮಾಮ ಎಲ್ಲ ಇದಾರಲ್ಲ, ಅಲ್ಲಿ ತೋರಿಸ್ತಾ ಇದ್ದೀನಿ. ಸಖತ್ ಚೆನ್ನಾಗಿದೆ ಅಂತ ಖುಷಿ ಪಟ್ರು ಎಲ್ಲ. ಕು ಅದೇ ತೋರಿಸ್ತೀನಿ, ಇನ್ನೂ ತೋರಿಸಿಲ್ಲ ಮಗಳೇ, ಚೆನ್ನಾಗಿದೆ ಅಂತ ಹೇಳಿದ್ದೀನಿ. ಹಾಂ ಹಾಂ, ಅದೇ ಮಗಳು ಒಂಚೂರು ಇವ್ರ ಜೊತೆ ಒಂದು ಸ್ವಲ್ಪ ಡ್ರಿಂಕ್ಸ್ ತಗೋಬೋದಾ? ಒಂದೇ ಒಂದು ಚಿಕ್ಕದಾಗಿ ಡ್ರಿಂಕ್ಸ್ ತಗೋಬೋದಾ ಮಗಳು? ಅಲ್ಲ ಎಲ್ಲ ಹಾಂ, ಒಂಚೂರು ಡ್ರಿಂಕ್ಸ್ ತಗೋಬೋದಾ ಮಗಳೇ?
ಹಾಂ, ಚೂರನಾ? ಸರಿ ಆಯಿತು ಮಗಳೇ. ಹಾಂ ಆಯಿತು ಮಗಳೇ. ಹಾಂ, ಅದು ಇಲ್ಲೆಲ್ಲ ಹೊಸ ಫಸ್ಟ್ ಟೈಮ್ ಮೀಟ್ ಮಾಡಿದ್ವಾ ಮಗಳೇ? ಹ್ಞೂ, ಹಂಗಾಗಿ ಆಯಿತಾ. ಹ್ಞೂ ಸರಿ ಮಗಳೇ, ಓಕೆ ಮಗಳೇ, ಬಾಯ್. ಹ್ಞೂ
ಜೀವನ ಕಷ್ಟ ಇದೆ.
ಚೆನ್ನಾಗಿದೆ, ಸ್ವೀಟ್
ಅದು ಅಲ್ಲ ಪಾಪ, ಏನು ಗೊತ್ತಾ, ಮದುವೆ ಆಗೋರ್ಗೆ ಹಂಗೆ ಆಡ್ತವೆ.
ಹಾ,
ಸ್ವೀಟಾಗಿದೆ.
ಹ್ಞೂ
ರೆಕಾರ್ಡ್ ಆಗಿದೆ ಅಣ್ಣ, ಇದನ್ನು ಹಾಕ್ತೀನಿ.
ಹೌದಾ? ಹ್ಞೂ, ನನಗೆ ಕೇಳೋಕ್ಕೆ ಕಷ್ಟ ಆಯ್ತಿತ್ತು.
ಚೆನ್ನಾಗಿದೆ. ಹೌದು ಪಾಪ.
ಹ್ಞೂ, ಅಂದರೆ
ದೊಡ್ಡವ್ರ ಹತ್ರ ಆದ್ರೆ ಹೆಂಗ ಕೇಳ್ಬೋದಲ್ಲ.
ಹ್ಞೂ
ಹ್ಞೂ ಅದು ಯಾಕೆಂದರೆ ಹೇಳ್ಬಿಟ್ಟಿದೆ ನನಗೆ ಅದು.
ಪ್ರಾಮಿಸ್ ಮಾಡಿದ್ಮೇಲೆ ಪ್ರಾಮಿಸೇ ಇಲ್ವಣ್ಣ. ಮಕ್ಳಿಗಾರು ಆಗಲಿ ಯಾರಿಗ ಕೊಟ್ಟ ಮಾತಿಗೆ ತಪ್ಪಲಾರೇನು, ಕೆಟ್ಟ ಯೋಚನೆ ಮಾಡಲಾರೇನು.
ನಾವು ಅವು ಪ್ರಾಮಿಸ್ ಮಾಡಿ ಮಾಡಿ ನಡ್ಕೊಳ್ಳಿಲ್ಲ ಅಂದರೆ.
ಹಾಂ, ಓ ನಾನು ತಪ್ಪು ಮಾಡ್ಬಿಟ್ಟೆ ಅಣ್ಣ, ಆ ಕಡೆ
ಹಾಂ,
ನೀವು
ಹೋಗ್ಬೇಕಿತ್ತು
ಚೇಂಜ್ ಮಾಡಿದ್ರಾ?
ಯಾವಾಗ್ಲೂ ತಪ್ಪೇ ಮಾಡೋದು.
ಮಾತು.
ಇಲ್ಲೇ ತಗೋಬೋದು, ಹಿಂಗೆ ತಗೊಳ್ಳಿ, ಆ ಕಡೆ ರೋಡ್ ಇದೆಯಲ್ಲ,
ಇವಾಗ ಒಂದು ಮೂವತ್ತೈದು ಮೂವತ್ಮೂರು ನಿಮಿಷ ಇದ್ದು ಮೂವತ್ತೆಂಟು
ಏ ಅದು ಒನ್
ರೋಡ್ ಇದೆ ಆ ಕಡೆ.
ನಿಮಿಷ ಮಾಡ್ತಾರೆ.
ವೇ ಅನ್ಸುತ್ತೆ ಅದು.
ಅದೆಂಥವನ್ನು ಇಷ್ಟೇ ದೂರ ಅಲ್ವಾ, ಒಂದು ಒನ್ ವೇ ಏನಿಲ್ಲ ಅದು.
ಹೌದಾ? ಹೋಗ್ಬೋದಾ?
ಹೋಗ್ಬೋದು ನೋಡಿ.
ನೋಡಿ ನೋಡಿ ಆ ಕಡೆ. ಹಾಂ ಹೋಗಿ,
ಏ ಬೇಡ ಬೇಡ ಬೇಡ,
ಇಲ್ಲ ಇಲ್ಲ, ಹಾಂ ಏನು ಮಾಡಲಿ?
ಇಲ್ಲೇ ರೋಡ್, ಅದೇ ರೋಡು.
ಅದ್ ಅದೇ ಅದೇ ರೋಡಾ? ಹೊಡೀರಿ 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 ಹೊಡೀರಿ.
ಇಲ್ಲ ಇಲ್ಲ, ಆ್ಯಕ್ಚುಲಿ ಹಂಗೆ ತೋರಿಸ್ತಿತ್ತು ಫಸ್ಟು.
ಇಲ್ಲ, ಅದೇ ರೋಡ್ ಅದು, ನೀವು ಹೋಗ್ಬೋದಾಗಿತ್ತು.
ಅದು ಹಿಂಗೋಗಿ ಹಂಗೆ ಬಳಸ್ಕೊಂಬರ್ಬೇಕು. ನಡ್ರಿ ಆಯಿತು
ಹಾಂ, ಅದು ಹಂಗೆ ತೋರಿಸಿ ನಡೀರಿ. ಎಲ್ಲೋ ಎಲ್ಲಿ ಹೋದ್ರೂ ಹೋಗ್ಬೋದು ನಡೀರಿ, ಏನೇನು ಇದೇನಲ್ಲ, ಅದೇನು ಬೆಂಗಳೂರೊಳಗೆ ಇದ್ದೀವಿ.
ಅಷ್ಟೆ.
ಹ್ಞೂ,
ಹಾಗಾದ್ರೆ ಇಷ್ಟ ಆಯ್ತಣ್ಣ? ಕ್ಯಾಮ್ರಾ ಸೆಟಪ್ ಎಲ್ಲ ಚೆನ್ನಾಗಿದೆಯಾ ಅಲ್ವಾ
ತುಂಬ ಚೆನ್ನಾಗಿದೆ ಕಿರಣ್ ಇದು. ನಾನು ಇನ್ನೊಂದು ನೆಕ್ಸ್ಟ್ ಪ್ಲ್ಯಾನ್ ಮಾಡಿದ ತಕ್ಷಣ ನಾನು ಅಷ್ಟೊಳಗೆ ತಗೊಬಿಡ್ಬೇಕು ನಾವು.
ಅಣ್ಣ? ಗಾಡಿ ಫ್ರೀ ಆಗಿದೆ ಅಣ್ಣ
ಹಾಂ, ಆರಾಮಂತೀರ ನೀವು.
ಗಾಡಿ. ಈಗ ಈಗ
ಇನ್ನೂ ಟೈರ್ ಗೀರೆಲ್ಲ ತೆಗೆಸ್ಬಿಟ್ರೆ.
ಬೇಡ ಇನ್ನು ಅಲ್ಲ, ಟೈರ್ ತೆಗಿಸ್ಬಾರ್ದು.
ಟೈರ್ ತಗ್ಸೋರ್ ಮಜಾ ಇರಲ್ಲ ಅಣ್ಣ.
ಟೈರ್ ತೆಗ್ಸಿದ್ರೆ ಗ್ರಿಪ್ ಇಲ್ಲ, ಎಲ್ಲರೂ ಬಿದ್ದುಬಿಡ್ತೀವಿ.
ಹಾಂ ಹ್ಞೂ ಹಾಂ, ನಾವು ಈ ಸಿಟಿಗೆ ಹೋಗುವಾಗಲೇ ಇದಕ್ಕೆ ಹೋಗುವಾಗಲೇ ನಾವು ಇನ್ನೂ ತೇಲಾಡ್ಬಿಡ್ತಿತ್ತಪ್ಪ.
ತೇಲ್ ಬಿಡ್ತದೆ, ತೇಲ್ತಿ ತೇಲುತ್ತಲ್ಲ. ಹಾಂ,
ಅದೊಂದು ಭಯ ಬಿಡ್ತು ಕಿರಣ್ ಮಾತ್ರ.
ಹೊಸಿ ಭಯ ಪಡಿಸುತ್ತಾ ಅದು,
ಅಯ್ಯೋ, ಆ ರೋಡಲ್ಲಿ ಹಿಂಗೆ ಬರೀ ಟರ್ನ್ ಮಾಡ್ತಾ ಇರುವಾಗ ಹಿಂಗೆ ಅಂದ್ಬಿಡೋದ ಯಾವ ಥರ.
ಹಿಂಸೆ ಅದು.
ನಂಗೆ.